Bigg boss ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರಾಗಲು ಟಾಸ್ಕ್ ನೀಡಿದ್ದು, ಕಳೆದ 2 ದಿನ ಅಂದರೆ ಸೋಮವಾರ ಮತ್ತು ನಿನ್ನೆ ಮಂಗಳವಾರ ನಡೆದ ಸರಣಿ ಟಾಸ್ಕ್ನಲ್ಲಿ ಧನ್ರಾಜ್ ಗೆದ್ದು ಬೀಗಿದ್ದಾರೆ. ಪಜಲ್ ಜೋಡಿಸುವ ಮುನ್ನವೇ ಧನ್ರಾಜ್ ಬಳಿ 225, ಮೋಕ್ಷಿತಾ ಬಳಿ 200 ಹಾಗೂ ಭವ್ಯ ಬಳಿ 230 ಪಾಯಿಂಟ್ಸ್ ಇತ್ತು. ಈ ವೇಳೆ ಬಿಗ್ ಬಾಸ್ ಕೊನೆಯ ಟಾಸ್ಕ್ ಅಂದರೆ ಮಿಡ್ ವೀಕ್ ಎಲಿಮಿನೇಷನ್ನಿಂದ ಪಾರಾಗಲು ಪಜಲ್ ಟಾಸ್ಕ್ ನೀಡಿದ್ದು, ಅದರ ಜೊತೆಗೆ ಟ್ವಿಸ್ಟ್ ಎನ್ನುವಂತೆ ಗೆದ್ದ ಸದಸ್ಯ ಬೇರೆ ಸದಸ್ಯನ ಅಂಕದಿಂದ 50% ತೆಗೆದುಕೊಳ್ಳುವ ಆಯ್ಕೆಯನ್ನ ಕೂಡ ನೀಡಿದ್ರು. ಅದರಂತೆ ಹಿಂದಿನ ಟಾಸ್ಕ್ನಲ್ಲಿ ಗೆದ್ದ ಧನ್ರಾಜ್, ಮೋಕ್ಷಿತಾ, ರಜತ್, ತ್ರಿವಿಕ್ರಮ್ ಜೊತೆಗೆ ಆಟವನ್ನ ಆಯ್ಕೆ ಮಾಡಿಕೊಂಡಿದ್ರು. ಮೂವರನ್ನ ಕೂಡ ಸೋಲಿಸಿ ಗೆದ್ದು ಬೀಗಿದ್ದಾರೆ. ಅದರಂತೆ 100 ಅಂಕದ ಜೊತೆಗೆ ಮಿಡ್ ವೀಕ್ ಎಲಿಮಿನೇಷನ್ನಿಂದಲೂ ಪಾರಾಗಿದ್ದು, ಇನ್ನ ಇದರ ಜೊತೆಗೆ ಬೇರೆಯವರ ಪಾಯಿಂಟ್ಸ್ ಕಸೆದುಕೊಳ್ಳುವ ಅವಕಾಶವನ್ನ ಪಡೆದುಕೊಳ್ತಾರೆ. ಅದರಂತೆ ಭವ್ಯ ಗಳಿಸಿದ್ದ 230 ಅಂಕದಲ್ಲಿ 115 ಅಂದರೆ 50% ಅಂಕವನ್ನ ಪಡೆದುಕೊಳ್ತಾರೆ. ಆಗ ಭವ್ಯ ಖಾತೆಯಲ್ಲಿ 115 ಅಂಕ ಮಾತ್ರ ಉಳಿಯುತ್ತೆ. ಇದರಿಂದ ಕೋಪಗೊಂಡಂತಹ ಭವ್ಯ ಬಿಗ್ ಬಾಸ್ ವಿರುದ್ಧವೇ ರೊಚ್ಚಿಗೆದ್ದಿದ್ದಾರೆ. ನಾವು ಮೈಕೈಯೆಲ್ಲ ಗಾಯ ಮಾಡಿಕೊಂಡು ಆಟ ಆಡೋದು, ಆಮೇಲೆ ಈ ರೀತಿಯಾಗಿ ಪಾಯಿಂಟ್ಸ್ ಕಸಿದುಕೊಳ್ಳುವಂತಹ ಟಾಸ್ಕ್ ಕೊಡ್ತಾರೆ, ಹಾಗಿದ್ರೆ ಆಟ ಯಾಕೆ ಆಡಿಸ್ಬೇಕು ಮೊದಲು ಅಂತ ಗೊಣಗಾಡಿದ್ದಾರೆ. ಬಳಿಕ ತ್ರಿವಿಕ್ರಮ್ ಜೊತೆಗೆ ಮಾತನಾಡುವಾಗಲೂ ಕೂಡ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದು, ಧನ್ರಾಜ್ ಭವ್ಯ ಪಾಯಿಂಟ್ಸ್ ಪಡೆಯುವ ಮೊದಲೇ ವಿನ್ನರ್ ಅಂತ ಅನೌನ್ಸ್ ಮಾಡ್ತಾರೆ, ಹಾಗಿದ್ಮೇಲೆ ನನ್ನ ಪಾಯಿಂಟ್ಸನ್ನು ಕಸಿದುಕೊಳ್ಳುವಂತಹ ಅವಕಾಶವನ್ನ ಯಾಕೆ ಧನ್ರಾಜ್ ಅವರಿಗೆ ಕೊಡಬೇಕಿತ್ತು? ವಿನ್ನರ್ ಅಂತ ಮೊದಲೇ ಹೇಳಿದ ಮೇಲೆ ನನ್ನ ಬೋರ್ಡಲ್ಲಿರುವಂತಹ 115 ಅಂಕವನ್ನು ಕಸಿದುಕೊಳ್ಳುವಂತಹ ಅವಶ್ಯಕತೆ ಏನಿತ್ತು ಅಂತ ಪ್ರಶ್ನೆ ಮಾಡಿದ್ದಾರೆ. ಜೊತೆಗೆ ನಾನು ಗಳಿಸಿದ ಪಾಯಿಂಟ್ಸನ್ನು ನನಗೆ ವಾಪಸ್ ಕೊಡಿ ಬಿಗ್ ಬಾಸ್ ಅಂತ ರೇಗಾಡಿದ್ದಾರೆ. ಆದರೆ ಇದೆಲ್ಲವನ್ನ ಕೇಳಿಸ್ಕೊಂಡ ಬಿಗ್ ಬಾಸ್ ಆಗಲಿ, ಪಕ್ಕದಲ್ಲೇ ಗರಡ್ ಗಂಬದಂತೆ ನಿಂತಿದ್ದ ತ್ರಿವಿಕ್ರಮ್ ಆಗಲಿ ಯಾವುದೇ ಪ್ರತಿಕ್ರಿಯೆಯನ್ನ ನೀಡಿಲ್ಲ. ವಾರದ ಕೊನೆಯಲ್ಲಿ ಈ ಬಗ್ಗೆ ಸುದೀಪ್ ಸರ್ ಆದರೂ ಚರ್ಚಿಸ್ತಾರಾ, ಕಾದು ನೋಡೋಣ. ಆದರೆ ಭವ್ಯ ಹೇಳಿದ್ರಲ್ಲಿ ಲಾಜಿಕ್ ಅಂತೂ ಇತ್ತು ಅಂತ ಅನ್ಸುತ್ತೆ.